ನಮಸ್ಕಾರ ವೀಕ್ಷಕರೇ, ದಿನಾಂಕ 21.10.2025ರಂದು ನವಲಗುಂದ ತಾಲೂಕಿನ ಕಾರ್ಮಿಕ ಕಚೇರಿಗೆ ಭೇಟಿ ನೀಡಿದಾಗ ಇಂದು ಕಚೇರಿ ಕೆಲಸದ ಅವಧಿ ಇದ್ದರೂ ಸಹಿತ ಕಾರ್ಮಿಕ ಕಚೇರಿಗೆ ಬೀಗ ಹಾಕಿರುವುದು ಕಂಡುಬಂದಿರುತ್ತದೆ. ಇಲ್ಲಿನ ತಾಲೂಕು ಅಧಿಕಾರಿಯಾಗಿರುವಂತಹ ಶ್ರೀಮತಿ ಸಂಗೀತಾರವರು ಹಾಗೂ ಇಲ್ಲಿನ DO ಆದ ಪೂರ್ಣಿಮಾ ಆಚಾರ್ಯ ಎಂಬುವರು ಇಲ್ಲಿ ಸರಿಯಾದ ಸಮಯಕ್ಕೆ ಕಚೇರಿಗೆ ಬರುವುದಿಲ್ಲ, ಸಾರ್ವಜನಿಕರಿಗೆ ಸರಿಯಾಗಿ ಮಾಹಿತಿ ನೀಡುವುದಿಲ್ಲ, ಸರಿಯಾಗಿ ಕೆಲಸವನ್ನೂ ನಿರ್ವಹಿಸುವುದಿಲ್ಲ ಎಂಬುದನ್ನು ಇಲ್ಲಿನ ಸಾರ್ವಜನಿಕರು ತಿಳಿಸಿದ್ದಾರೆ. ಹಾಗಾದರೆ ಅವರ ಬಗ್ಗೆ ಏನು ಹೇಳಿದ್ದಾರೆ ಎಂಬುದನ್ನು ನೀವೇ ಕೇಳಿ ಬನ್ನಿ ವೀಕ್ಷಕರೇ.
ನಾನು ಒಂದು ಮನವಿ ಅದು ಒಂದು ಲೆಟರ್ ಕೊಡಾಕತ್ತೇಳಿ ಬಂದಿದ್ದೆ ಕಿಟ್ಟಿನ ಸಂಬಂಧ, ಅವರು ಇವತ್ತು ತೆಗ್ದಿಲ್ಲ. ಇದೇ ರೀತಿ
ಅಂದ್ರೆ ಇವರು ಹೇಳುವುದು ಇವತ್ತು ದಿನಾಂಕ 21.10.2025ರಂದು ರಜೆ ಇದೆ.
ಒಂದು
ನಿನ್ನೆ ಸುಟ್ಟಿ ಇತ್ತಲ್ರಿ ಆಫೀಸ್?
ಹಾ, ನೀನ್ ಸೂಟಿ ಇತ್ರಿ.
ಇವತ್ತು ಚಾಲು ಇರ್ಬೇಕಿತ್ತಲ್ಲ, ಇವತ್ತು ಗೌರ್ಮೆಂಟ್ ರಜೆ ಇಲ್ಲ.
ಹಾ, ಇವತ್ತು ಗೌರ್ಮೆಂಟ್ ರಜಾ ಇಲ್ಲ, ಆದ್ರೆ ಅವರು ರಜಾ ಮಾಡಿದಾರೆ. ನಾವು ಯಾಕೆ ರಜಾ ಮಾಡ್ರಿ ಅಂತ ಕೇಳಿದಾಗ ಅವ್ರು ಇನ್ಸ್ಪೆಕ್ಟರ್ ಮ್ಯಾಗ ಹೇಳ್ತಾರ ಅವ್ರು.
ಅಂದ್ರೆ ಪ್ರತಿ ಸಲ ಅವರು ಗೌರ್ಮೆಂಟ್ ರಜೆ ಬಂದಾಗ ಎಕ್ಸ್ಟ್ರಾ ಒಂದ್ ರಜೆ ಮಾಡೇ ಬಿಡ್ತಾರಂತ್ರಿ.
ಹೌದ್ರಿ, ಎಷ್ಟೋ ಒಂದ್ ರಜಾ ಆಗೇ ಬಿಟ್ರಿ. ನಮಗೇನ್ರ ಒಂದ್ ಕಾರಣ ಯಾಕ್ರಿ ಇವತ್ತು ತೆಗ್ದಿದ್ದಿಲ್ಲಲ್ಲ, ನಿನ್ನೆ ನಮ್ಮನ್ನ ಅಲ್ಲಿ ಹುಬ್ಳಿ ಆಫೀಸ್ ಹಾಕಿದ್ರು, ಕೆಲಸ ವರ್ಕ್ ಕೊಟ್ಟಿದ್ರು ನಮಗ ಹೇಳಿ ಮೇಡಮ್ ಅವ್ರ ನಾನು ಅವ್ರ ಕೂಡ ಮಾತಾಡ್ತೇನೆ. ಮಾತಾಡ್ದಾಗ ನನಗೆ ಇದೇ ಕಾರಣನ ಕೊಡ. ಹೆಸ್ರು ಮಲ್ಲಪ್ಪ ಕಿಷ್ಟಪ್ಪ ಹೆಬ್ಸೂರ್ ಅಂತೇಳಿ, ಇಲ್ಲೇ ನವಲಗುಂದ.
ಈ ಸಾರ್ವಜನಿಕರು ಹೇಳಿದ ಮಾತುಗಳನ್ನು ಕೇಳಿ ಕಾರ್ಮಿಕ ಅಧಿಕಾರಿಯಾಗಿರುವಂತಹ ಶ್ರೀ ಅಕ್ಬರ್ ಮುಲ್ಲಾ ಅವರನ್ನು ಸಂಪರ್ಕಿಸಿದಾಗ ಅವರು ಯಾವ ರೀತಿ ಮಾಹಿತಿ ನೀಡಿದ್ದಾರೆ ಎಂಬುದನ್ನು ನೀವೇ ಕೇಳಿ.
ಹಲೋ,
ನಮಸ್ಕಾರ ಸರ್, ಅಕ್ಬರ್ ಮುಲ್ಲಾ ಅವ್ರೇನ್ರಿ?
ನಮಸ್ಕಾರ ರೀ, ನಮಸ್ಕಾರ ರೀ. ಹೇಳ್ರಿ, ಯಾರ್ ಮಾತಾಡುದು?
ಸರ್, ನಾ VIJAY9 Kannada ಇಂದ್ರಿ,
ಎಲ್ಲಿಂದ್ರಿ?
VIJAY9 Kannada ಸುದ್ದಿ ವಾಹಿನಿಂದ್ರಿ.
VIJAY9 Kannada ಹೇಳ್ರಣ್ಣ, ತಮ್ಮ ಹೆಸರೇನ್ರಿ?
ಈಗ ನಮ್ಮ ಹೆಸರು ಧರ್ಮರಾಜ್ ರೀ.
ಧರ್ಮರಾಜ್ ಹೇಳ್ರಣ್ಣ, ಹೇಳ್ರಿ.
ಈಗ ನಿಮ್ದು ನವಲ್ಗುಂದ್ ಬಂದಿದ್ದೀರಿ ಕಾರ್ಮಿಕ ಇಲಾಖೆ ಆಫೀಸ್ಗೆ, ಇವತ್ತು ರಜೆ ಇಲ್ಲಲ್ಲ, ಇವ್ರು ರಜೆ ಮಾಡ್ಕೊಂಡಾರಲ್ಲ, ಯಾವ ರೀತಿ ಸರ್ ಇದು?
ಹಾನ್ರಿ, ಹಾ. ಇಲ್ರಿ, ಫೀಲ್ಡ್ ಏನಾರ ಹೋಗಿರ್ಬೇಕ್ರಿ ಅವ್ರು, ಒಬ್ರೇ ಇರ್ತಾರಲ್ಲಿ ಇನ್ಸ್ಪೆಕ್ಟರ್.
ಅಲ್ಲ, ಫೀಲ್ಡ್ ಅಲ್ರಿ, ಬೆಳಗ್ಗಿಂದ ಇಲ್ಲೇ ಅದ ಸರ್.
ಹಾನ್ರಿ,
ನಾವ ಇಲ್ಲೇ ಗ್ರಾಮಸ್ಥರು ಎಲ್ಲಾ ಅದಾರ್ರಿ.
ಹಾ ಹಾ ಹಾನ್ರಿ,
ಬೆಳಗಿಂದ ನಾವ್ ಮುತ್ತಿಗೆ ಹಾಕೊಂಡ್ ಕುಂತೇವಿ ಇಲ್ಲಿ. ಇಲ್ಲೆಲ್ಲಾ ಕ್ಯಾಮ್ರಾ ಗಿಮ್ರಾ ಎಲ್ಲಾ ಅದಾವ್ರಿ. ಈಗ ನಾನ ಸಂಬಂಧಪಟ್ಟಂಗ ತಹಶೀಲ್ದಾರ್ ಆಫೀಸ್ ಹೋಗಿ ಅಲ್ಲೂ ಒಂದ್ ಮಾಹಿತಿ ಕೊಡ್ತೇನ್ರಿ, ಏನ್ ಸರ್ ಇದು ಅಂತ ಹೇಳಿ.
ಹಾ ಹಾನ್ರಿ, ಹಾನ್ರಿ, ಹಾ ಹಾನ್ರಿ.
ಅದ ಒಂದ್ ತಮ್ಮ ಗಮನಕ್ಕೊಂದ್ ಬರ್ಲಿ ಅಂತ ನಿಮ್ ಕರೆ ಮಾಡಿದ್ರಿ.
ಹೌದ್ರಿ.
ಹಾ,
ಧರ್ಮರಾಜ್ ಅಂದ್ರಲ್ಲ ತಮ್ಮ ಹೆಸರು ರೀ?
ಹೌದ್ರಿ, ಹೌದು.
ವಿಜಯ್ 9 ರೀ?
VIJAY9 ಕನ್ನಡರಿಂದ್ರಿ.
VIJAY9 Kannada ಏನ್ರಿ? ಓಕೆ ಓಕೆ.
ಹಾ ರೀ, ಸುದ್ದಿ ವಾಹಿನಿ ರೀ.
ಒಂದ್ ತಮ್ದು ಇದನ್ನ ಒಂದ್ ಸ್ವಲ್ಪ ಕಳಿಸ್ಕೊಡ್ರಲ್ಲ, ವಾಟ್ಸ್ಆಪ್ ಮಾಡ್ರಿ ತಮ್ ಸುದ್ದಿ ವಾಹಿನಿದು.
ಕಳಿಸ್ತೇನ್ರಿ, ಕಳಿಸ್ತೇನಿ.
ಆಮೇಲೆ ಅದೇನೋ ಮೋಸ್ಟ್ಲಿ ಅಲ್ಲಿ ಈಗ ಇನ್ಸ್ಪೆಕ್ಟರ್ ಅಲ್ಲಿ ಇರುದಿಲ್ರಿ ನಮ್ಮ ಇನ್ಸ್ಪೆಕ್ಟರ್ ಹುಬ್ಬಳ್ಳಿ.
ಅಲ್ಲ, ಇಲ್ಲ ಇಲ್ಲ, ಡಿಒಗಳು ಇರ್ತಾರಂತ್ರಿ. ಯಾರ ಸಂಗೀತ ಮೇಡಮ್ ಅಂತ ಹೇಳಿ ಅದಾರಂತ.
ಹಾ, ದೇವೋ ಸಂಗೀತ ಅವರು ಲೇಬರ್ ಇನ್ಸ್ಪೆಕ್ಟರ್ ಅವರು.
ಹಾ,
ಅಲ್ಲಿ ಒಬ್ರು ಏನಿದಾರಲ್ರಿ, ಅವರು ಫೀಲ್ಡ್ ಹೋಗಿರ್ಬೋದನ್ ನೋಡ್ರಿ, ಒಬ್ರೇ ಇರ್ತಾರ ಅವರು.
ಇಲ್ಲ ಇಲ್ಲ, ಈಗ ಇಲ್ಲಿ ಗ್ರಾಮಸ್ಥರ ಬೆಳಗ್ಗಿಂದ ಕಾಯ್ಕೊಂಡ್ ಕುಂತಾರ್ರಿ. ಈಗ ನಾನ್ ಅದ ಅವ್ರ ಕಾರ್ಡ್ ರಿನ್ಯೂವಲ್ ಅದು ಮತ್ತೊಂದು ಅಂತ ಹೇಳಿ ಬೇಕಾದ್ರೆ ಒಂದು ಹಂಗ ಮಾತಾಡ್ಸ್ತೇನ್ರಿ ಇಲ್ಲಿ.
ಯಾಕ್ರಿ? ಹೌದ್ರಿ. ಹಾ ಹಾ
ಸರ್, ನೀವು ಬೆಳಗ್ಗಿಂದ ಎಷ್ಟ್ ಗಂಟೆ ಕಾಯಕ್ ಕುಂತೀರಿ?
ಸರ್, ನಾನು ಬೆಳಿಗ್ಗೆ 10:30 11ಕ್ಕೆ ಬರ್ತಾರ್ರಿ ಅವ್ರು ನವಲಗುಂದಕ್ಕೆ. ಯಾವಾಗಿದ್ರು
ಹಾ,
ಹಾನ್ರಿ,
10:30 ಬೇಡ 11 ಗಂಟೆಗೆ ಸರ ಬರ್ತಾರೆ. ನಮ್ದೊಂದು ಆ ಕಿಟ್ಟಿನೂ ಅರ್ಜಿ ಕೊಡುದಿತ್ತಲ್ಲ ಸರ್, ಅದು ಫಾರ್ಮಿನ ತುಂಬಿರಿ.
ಹಾ
ನಾನು ಮೊನ್ನೆ ಬಂದ ಮೇಡಮ್ ಅವ್ರಿಗೆ ಭೇಟಿಯಾಗಿ ಹೋಗಿದ್ದೆ ರೀ.
ಹಾ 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 ಹಾ
ಅದ ಕಿಟ್ಟಿಂದ ಅರ್ಜಿ ನಮಗ್ ಯಾವ ಮತ್ತ ಕಿಟ್ ಕೊಟ್ಟಿಲ್ಲ ಮೇಡಮ್ ಅರ ಹಿಂಗ ತಂದಿವ್ರಿ. ಇಲ್ರಿ ನೀವು ಅರ್ಜಿ ತುಂಬಿ ಕೊಡ್ರಿ, ನೀವ್ ಅರ್ಜಿ ತುಂಬಿ ಕೊಟ್ರಿ ಅಂದ್ರ ಅವ್ ಬಂದಾಗ ಕೊಡ್ತೇವ್ರಿ, ಮತ್ ಕಿಟ್ ಯಾವ ಬಂದಾವು ಅಂತ ಕೇಳಿದಾರ ನಾ.
ಹಾನ್ರಿ. ಹಾ. ಹ್ಮ್ ಹ್ಮ್ ಹ್ಮ್.
ಈಗ ಮತ್ತ ನಮ್ಮ ಲೇಬರ್ ಹೇಳಾಕ್ ಬೇಕಲ್ರಿ, ಲೇಬರ್ ಬಂದಾವು, ಗೌಂಡಿಯಾರ್ ಬಂದಾವು, ಕಾರ್ಪೆಂಟರ್.
ಹೌದ್ರಿ. ತಮ್ಮ ಹೆಸರು ಏನ್ರಿ?
ನಾವ್ ಮಲ್ಲಪ್ಪ ಎಬ್ಸೂರ್ ಅಂತ ಹೇಳಿ ಸರ್.
ಹೌದ್ರಿ, ಓಕೆ ಓಕೆ.
ಸರ್, ಇವ್ರೇನ್ ಕೇಳೋದಂದ್ರಿ, ಸರ್ಕಾರದಿಂದ 21.10.2025 ರಜೆ ಇಲ್ಲ.
ಹಾ, ರಜೆ ಇಲ್ರಿ, ಅವ್ರ ರಜೆ ಹಾಕಿರ್ಬೇಕ್ರಿ.
ಹಾ,
ನಮ್ಮ ಇನ್ಸ್ಪೆಕ್ಟರ್ ಸ್ವಲ್ಪ ಮಾತಾಡಿ.
ಅಲ್ಲಲ್ಲ, ಇನ್ಸ್ಪೆಕ್ಟರ್ ರಜೆ ಹಾಕಿದ್ರೆ ಸಂಬಂಧಪಟ್ಟಂಗ್ ಬೇರೆ ಅಧಿಕಾರಿಗಳು ಬರ್ಬೇಕಲ್ರಿ ಇಲ್ಲಿ.
ಇಲ್ಲ, ಒಂದ ಈ ತರದ ಪೋಸ್ಟ್ ರೀ, DO ಪೋಸ್ಟ್ ಒಂದರಿ ಅವ್ರು.
ಹಾ, ಅಲ್ಲ, ಅವ್ರ ಅಲ್ರಿ, ಅವ್ರ ರಜೆ ಇತ್ತಂದ್ರ ಅಧಿಕೃತವಾಗಿ ಇಲ್ಲಿ ಅಂಟಿಸ್ಬೇಕಲ್ಲ, ಇವತ್ತು ಬೋರ್ಡ್ ರಜೆ ಇದೆ ಅಂತ ಒಂದು ಸೂಚನೆ ಅಂಟಿಸ್ಬೇಕಲ್ಲ, ಇಲ್ಲಿ ಬೋರ್ಡ್ ಹಾಕ್ಬೇಕಿತ್ತಲ್ಲ ಒಂದು.
ಹಾ, ಅದು ಒಂದು ಹೌದ್ರ. ಅದೇ ಅದೇ ಏನಿಲ್ರಿ ಧರ್ಮನವ್ರ, ಕೋಆಪರೇಟ್ ಮಾಡ್ರಿಪ್ಪ, ಹಂಗೇನಿಲ್ಲ. ಈಗ ಹಬ್ಬಗಳು ಅದಾವಲ್ಲ, ಅದಕ್ಕೇನೋ ರಜೆ ಹಾಕಿ ಹೋಗಿರ್ಬೇಕ ಅವ್ರ.
ಈಗ ನೋಡ್ರಿ ಸರ್, ಗ್ರಾಮಸ್ಥರುಗಳದ್ದು ತುಂಬಾ ಸಮಸ್ಯೆ ಅದಾವ್ರಿ ಇಲ್ಲಿ. ಏಜೆಂಟ್ಗಳು ಬಂದ್ರ
ಅಲ್ರಿ ಇವ್ರ ಧರ್ಮನ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಅಂತ ಯಾವ ನಾವು ಅಲ್ಲಿ ಆಗ್ಲಿ ಯಾವ್ದು ಅಂತ ಕಿರಿಕಿರಿ ಯಾವ್ದು ಸಾರ್ವಜನಿಕರಿಗೆ ಆಗಿಲ್ಲ.
ಅಲ್ಲ, ಅವ್ರ ಏನ್ ಹೇಳ್ತಾ ಇದಾರಂತ, ಏಜೆಂಟ್ಗಳು ಬಂದ್ರ ಅವ್ರ ಮುಖಾಂತರ 50ರಿಂದ 60 ಕಿಟ್ ಇದ ಕಾರ್ಮಿಕ ಕಾರ್ಡ್ ಎಕ್ದಮ್ ಇಶ್ಯೂ ಮಾಡ್ತಾರ್ರಿ, ನಮ್ದು ಬಂದ್ ಕೂಡಲೇ ಇಶ್ಯೂ ಮಾಡಂಗಿಲ್ಲ ಅಂತ ಹೇಳ್ತಿದಾರ ಅವ್ರು ಓಪನ್ ಆಗಿ.
ಹಂಗಲ್ಲ, ಅದು ಮಾಡ್ಬಾರ್ದ್ರಿ. ಅದ್ರ ಬಗ್ಗೆ ನೀವು ಸ್ವಲ್ಪ ನನಗ ಅವ್ರು ಯಾರ್ದಾರ ಭೇಟಿ ಹಾಕಿ ಹೇಳ್ರಿ ನನಗ, ನಾನು ಅವ್ರಿಗೆ ಸರಿ ಮಾಡಿಸ್ಕೊಡ್ತೀನಿ. ಆದ್ರೆ ನಿಮ್ಗೂ ಗೊತ್ತೈತಲ್ರಣ್ಣ, ಈಗೆಲ್ಲ ಹಿಂದೆ ಮುಂದೆ ರಜೆ ಅದಾವಲ್ಲ, ರಜೆಗೆ ಹೋಗಿರ್ಬೇಕು ಸ್ವಲ್ಪ.
ಅಲ್ಲ, ರಜೆ ಇರ್ಲಿ ರೀ, ಇವತ್ತು ರಜೆ ಇಲ್ಲ. ಇವತ್ತು ನಾ ಈಗ ದಿನಾಂಕ 20ರಂದು ರಜೆ ಇದೆ, ದಿನಾಂಕ 22 ಅಕ್ಟೋಬರ್ ರಜೆ ಇದೆ.
ಹೌದಣ್ಣ, ಹೌದು ದೇವ್ರೆ. ಇನ್ನೊಂದು ನಮ್ಮ ಇನ್ಚಾರ್ಜ್ ಮಿನಿಸ್ಟ್ರಿ, ಕಾರ್ಮಿಕ ಇಲಾಖೆದ್ದು. ಹಂಗ ನಾವು ಯಾವ್ದು ಅಂತದ್ದು ಇವ್ರಿಗೆ ಜನಗಳಿಗೆ ಅನಾನುಕೂಲ ಆಗೋ ತರ ಇದು ಆಗಿಲ್ಲ ಅಂತ ಗಂಭೀರದ್ದು. ಸ್ವಲ್ಪ ಕೋಆಪರೇಟ್
ಈಗ ಬೈಟ್ ಕೊಟ್ಟಾರ ಅವ್ರು, ಪೂರಾ ಹೇಳ್ಯಾರ ನನಗ, ಬೇಕಂದ್ರೆ ನೀವು ಸುದ್ದಿ ಮಾಡಿ ಕಳಿಸ್ತೇನೆ ನಾನು, ನೋಡ್ರಿ ಬೇಕಂದ್ರ.
ಅಲ್ಲ, ಸುದ್ದಿ ಮಾಡ್ಬೇಡ್ರಿ, ಸ್ವಲ್ಪ ಕೋಆಪರೇಟ್ ಮಾಡ್ರಿ.
ನಾವು DO ಆದ ಪೂರ್ಣಿಮಾ ಆಚಾರ್ಯ ಅವರಿಗೆ ಸಾರ್ವಜನಿಕರಿಂದ ಕರೆ ಮಾಡಿ ವಿಚಾರಿಸಿದಾಗ ಅವರು ಇಂದು ತಮ್ಮ ಹುಟ್ಟುಊರಾದ ಶಿರಸಿಯಲ್ಲಿದ್ದಾರೆ ಎಂಬ ಮಾಹಿತಿಯನ್ನು ನಮಗೆ ತಿಳಿದು ಬಂದಿದೆ. ಒಂದು ತಾಲೂಕು ಆಫೀಸಿನಲ್ಲಿ ಒಳ್ಳೆಯ ಅಧಿಕಾರಿ, ಕಾರ್ಮಿಕರ ಪರವಾಗಿ ಕೆಲಸ ಮಾಡುವಂತಹ ಒಬ್ಬ ಒಳ್ಳೆಯ ಅಧಿಕಾರಿಯನ್ನು ನೇಮಿಸಬೇಕೆಂದು ಈ ಮೂಲಕ ತಿಳಿಸಿದೆ. ಆದಷ್ಟು ಬೇಗನೆ ಈ ಕಾರ್ಯರೂಪಕ್ಕೆ ತರಲು ಸೂಚಿಸಿದ್ದೇವೆ. ಮಾನ್ಯ ಕಾರ್ಮಿಕ ಸಚಿವರು ತಮ್ಮ ಕಾರ್ಮಿಕ ಇಲಾಖೆಯ ಕಡೆ ಗಮನಹರಿಸಬೇಕು. ಕಾರ್ಮಿಕ ಅಧಿಕಾರಿಗಳು ಯಾವ ರೀತಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂಬುದನ್ನು ತಾವು ಗಮನಿಸಬೇಕು.
santosh lad ಸಚಿವರಿಗೆ, ನೀವು ಏಜೆಂಟ್ಗಳು ಯಾರು ಬರ್ತಾರೆ 30-40 ಕಾರ್ಡ್ ಗುತ್ತಿಗೆ ತಗೊಂಡು ಅವ್ರನ್ನು ಕೂಡಲೇ ರದ್ದು ಮಾಡಿ, ಸ್ವಯಂ ಪ್ರೇರಿತವಾಗಿ ಯಾರು ಕಾರ್ಮಿಕರು ಬರ್ತಾರೆ ಅವರು ಅರ್ಜಿಯನ್ನು ಆಹ್ವಾನ ಮಾಡಬೇಕೆಂದು ಸಂಬಂಧಪಟ್ಟ DOಗಳಿಗೆ ಹೇಳಬೇಕೆಂದು VIJAY9 Kannada ವತಿಯಿಂದ ನೇರ ಎಚ್ಚರಿಕೆ ಗಂಟೆಯನ್ನು santosh lad ಸಚಿವರಿಗೆ ಮೂಡಿಸ್ತಾ ಇದ್ದೇವೆ. ಧನ್ಯವಾದಗಳು.